ಎಲ್ರೂ ಬಸ್ ಹತ್ತೋದು ಅವರ ಡೆಸ್ಟಿನೇಷನ್ ರೀಚ್ ಆಗೋದಿಕ್ಕೆ. ಆದ್ರೆ ಅವ್ರಿಗೆ ಗೊತ್ತೇ ಇಲ್ದಿರೋ ಒಂದು ಡೆಸ್ಟಿನೇಷನ್ ಅವ್ರನ್ನ ಆ ಬಸ್ ಹತ್ತೋ ತರ ಮಾಡಿದ್ರೆ, ಆ ಡೆಸ್ಟಿನೇಷನ್ ಸಾವೇ ಆಗಿದ್ರೆ ಆ ಜರ್ನಿ ಎಷ್ಟು ಭಯಾನಕ ಆಗಿರ್ಬೋದು. ಜನರನ್ನ ತುಂಬ್ಕೊಂಡು ಹೋಗೋ ಎಲ್ಲಾ ಬಸ್ಗಳು ಜನರನ್ನ ಊರಿಗೆ ಸೇರ್ಸಲ್ಲ, ಕೆಲವೊಂದು ಬಸ್ಗಳು ಸಾವಿಗೆ ಕೂಡ ಸೇರ್ಸತ್ತೆ. ಇದು ಕೂಡ ಅಂಥದ್ದೇ ಒಂದು ಭಯಾನಕ ಬಸ್ ಜರ್ನಿಯ ಕತೆ. ಮಂಗಳೂರಿಂದ ಬೆಂಗಳೂರಿಗೆ ಹೋಗೋ ವಿಶಾಖ ಟ್ರಾವೆಲ್ಸ್ ಒಂದ್ ಕಾಲದಲ್ಲಿ ಎಲ್ಲರ ಅಚ್ಚುಮೆಚ್ಚಿನ ಬಸ್ ಆಗಿತ್ತು. ಆದ್ರೆ ಇತ್ತೀಚೆಗೆ ವಿಶಾಖ ಟ್ರಾವೆಲ್ಸ್ ಜನರ ಪಾಲಿಗೆ ಶೋಕದ ಟ್ರಾವೆಲ್ಸ್ ಆಗಿ ಬದಲಾಗಿದೆ. ಅದಕ್ಕೆ ಕಾರಣ ಕಳೆದ ಮೂರು ತಿಂಗಳಲ್ಲಿ ಬಸ್ನೊಳಗೆ ನಡೆದ ಮೂರು ನಿಗೂಢ ಸಾವುಗಳು. ಮೊದಲೇ ಸಾವಾದಾಗ ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ, ಇದೊಂದು ಆಕಸ್ಮಿಕ ಘಟನೆ ಅಂತ ಅನ್ಕೊಂಡ್ರು. ಆದ್ರೆ ಎರಡನೇ ಸಾವಾದಾಗ ಜನರೆಲ್ಲ ಸ್ವಲ್ಪ ಕಳವಳಗೊಂಡ್ರು. ಆದ್ರೆ ಕಳೆದ ತಿಂಗಳು ಮೂರನೇ ಸಾವಾದ್ಮೇಲೆ ಜನರಿಗೆ ನಿಜವಾದ ಭಯ ಶುರು ಆಗಿದೆ. ಮೇಲ್ನೋಟಕ್ಕೆ ಉಸಿರಾಟದ ತೊಂದರೆ, ಹೃದಯಾಘಾತ ಅಂತ ಡಾಕ್ಟರ್ ದೃಢಪಡಿಸಿದ್ರು. ಜನರಲ್ಲಿ ಒಂದು ಭಯ ಮನೆ ಮಾಡಿದೆ. ಬಸ್ ಹತ್ತಿದ್ಮೇಲೆ ಇಳಿತೀವೋ ಇಲ್ವೋ ಅನ್ನೋ ಅನುಮಾನ ಶುರುವಾಗಿದೆ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಈಗಲೂ ಜನರು ವಿಶಾಖ ಟ್ರಾವೆಲ್ಸ್ ಅನ್ನೇ ಆಶ್ರಯಿಸಿದ್ದಾರೆ. ಎಂದಿನ ಸಮಯದಂತೆ ರಾತ್ರಿ ಒಂಬತ್ತು ಗಂಟೆಗೆ ಮಂಗಳೂರಿಂದ ಬೆಂಗಳೂರಿಗೆ ಬಸ್ ಹೊರಟಿದೆ. ಪ್ಯಾಸೆಂಜರ್ ತುಂಬಾ ಜನ ಇರಲಿಲ್ಲ. ಕೆಲವೊಂದು ಸೀಟ್ಗಳಲ್ಲಿ ಇಬ್ರು ಕೂತಿದ್ರೆ ಕೆಲವೊಂದು ಸೀಟ್ಗಳಲ್ಲಿ ಒಬ್ಬೊಬ್ಬರೇ ಕೂತಿದ್ರು. ಹೊರಗಡೆ ಜಿಟಿ ಜಿಟಿ ಮಳೆ. ಆ ಕತ್ತಲು ರಸ್ತೆಯಲ್ಲಿ ಬಸ್ ಹೋಗ್ತಾ ಇತ್ತು. ರಾತ್ರಿ ಹನ್ನೆರಡು ಗಂಟೆಗೆಲ್ಲ ಬಸ್ಸು ಚಾರ್ಮಾಡಿ ಘಾಟನ್ನ ದಾಟಿತ್ತು. ಎಲ್ಲಾ ಪ್ರಯಾಣಿಕರು ಅದಾಗ್ಲೇ ನಿದ್ದೆ ಜಾರಿದ್ರು. ಹೊರಗಡೆ ಮಳೆ ಇದ್ದ ಕಾರಣ ಬಸ್ಸಿನ ಕಿಟಕಿ ಎಲ್ಲ ಕ್ಲೋಸ್ ಆಗಿನೇ ಇತ್ತು. ಆದ್ರೆ ಆ ರಾತ್ರಿ ಬಸ್ ಒಳಗಡೆ ಒಂದು ತಣ್ಣನೆ ಗಾಳಿ ಬೀಸ್ಕೊಂಡ್ ಬಂತು. ನಿದ್ದೆ ಮಾಡ್ತಿದ್ದ ಪ್ರಯಾಣಿಕರಿಗೆ ಇದರ ಅನುಭವ ಆಗ್ಲಿಲ್ಲ. ಆದ್ರೆ ಬೀಸ್ಕೊಂಡ್ ಬಂದಿದ್ದ ಗಾಳಿ ಆಚೆ ಹೋಗಿರ್ಲಿಲ್ಲ. ಆ ತಂಪಾದ ಗಾಳಿ ಬಸ್ ಒಳಗಡೆನೆ ಇತ್ತು. ಹಾಗಾಗಿ ಬಸ್ಸಿನ ವಾತಾವರಣ ಸಂಪೂರ್ಣ ತಂಪಾಗಿ ಬದಲಾಗಿತ್ತು. ಈ ಚಳಿಗೆ ಸೀಟ್ ನಂಬರ್ ಹದಿಮೂರಲ್ಲಿ ಕೂತಿದ್ದ ವ್ಯಕ್ತಿಗೆ ಎಚ್ಚರ ಆಗತ್ತೆ. ಏನಪ್ಪ ಇಷ್ಟೊಂದು ಚಳಿ ಅಂತ ಅನ್ಕೊಂತಾನೆ. ಹೊರಗಡೆ ನೋಡ್ತಾನೆ, ಮಳೆ ಬರ್ತಾ ಇರುತ್ತೆ. ಈ ಮಳೆಯಿಂದಾಗಿ ಇಷ್ಟೊಂದು ಚಳಿ ಆಗ್ತಾ ಇದೆಯೋ ಅಂತ ಅನ್ಕೊಂಡು ಮತ್ತೆ ಕಣ್ಣು ಮುಚ್ಕೊಂಡು ಮಲ್ಕೋತಾನೆ. ಆದ್ರೆ ಅವನಿಗೆ ಬಸ್ನಲ್ಲಿ ಯಾರೋ ನಡೀತಾ ಇದ್ದಾರೆ ಅಂತ ಅನ್ಸೋಕ್ ಶುರು ಆಗುತ್ತೆ. ಕಣ್ಬಿಟ್ಟು ನೋಡಿದ್ರೆ ಬಸ್ಸಿನ ಪ್ರಯಾಣಿಕರೆಲ್ಲ ಅವ್ರವ್ರ ಜಾಗದಲ್ಲೇ ನಿದ್ದೆ ಮಾಡ್ತಾ ಇರ್ತಾರೆ. ಮಳೆ ಹನಿ ಶಬ್ದ ನಂಗೆ ಹೆಜ್ಜೆ ಶಬ್ದ ಅನ್ಸಿದ್ಯೇನೋ, ಭ್ರಮೆ ಅಂತ ಅನ್ಕೊಂಡು ಮತ್ತೆ ಮಲ್ಕೋತಾನೆ. ಆದ್ರೆ ಅವನಿಗೆ ತುಂಬಾ ಚಳಿ ಫೀಲ್ ಆಗತ್ತೆ. ಅವನ ಪಕ್ಕದಲ್ಲಿ ಯಾರೋ ಕೂತಿದ್ದಾರೆ ಅನ್ನೋ ತರ ಅನುಭವ ಆಗತ್ತೆ. ಕೂಡ್ಲೆ ಪಕ್ಕಕ್ಕೆ ತಿರುಗಿ ನೋಡ್ತಾನೆ, ಯಾರೋ ಕೂತಿರೋದಿಲ್ಲ. ಆದ್ರೆ ಅವನ ಪಕ್ಕದ ಸೀಟು ಒದ್ದೆ ಆಗಿರುತ್ತೆ. ಅಂದ್ರೆ ಒದ್ದೆ ಬಟ್ಟೆ ತೊಟ್ಟಿರೋ ವ್ಯಕ್ತಿಯೊಬ್ಬ ಆ ಸೀಟಲ್ಲಿ ಕೂತು ಎದ್ದೋಗಿರೋ ತರ. ಆದ್ರೆ ಎಲ್ಲಾ ಪ್ರಯಾಣಿಕರು ಅವ್ರವ್ರ ಸೀಟಲ್ಲೇ ಮಲಗಿರ್ತಾರೆ. ಬಸ್ ಏನಾದ್ರೂ ಸೋರ್ತಾ ಇದೆಯಾ ಅಂತ ನೋಡ್ತಾನೆ. ಆದ್ರೆ ಬಸ್ ಸರಿಯಾಗೇ ಇರುತ್ತೆ. ಬೇರೆಯವರೆಲ್ಲ ಆರಾಮಾಗಿ ಮಲಗಿದ್ದಾರೆ, ನನ್ಗ್ಯಾಕ್ ಮಾತ್ರ ಹೀಗಾಗ್ತಾ ಇದೆ ಅಂತ ಭಯ ಆಗೋಕ್ ಶುರು ಆಗುತ್ತೆ. ಭಯದಲ್ಲೇ ತನ್ನ ಎಡಗಡೆ ಕಿಟಕಿ ಕಡೆ ನೋಡ್ತಾನೆ. ಕಿಟಕಿ ಕಡೆ ನೋಡಿ ಬೆಚ್ಚಿ ಬೀಳ್ತಾನೆ. ಅವನ್ ಪಕ್ಕದಲ್ಲಿ ಒಂದು ಹುಡುಗಿ ಕೂತಿರೋ ತರ ಕಾಣಿಸುತ್ತೆ. ಅವಳ ಬಟ್ಟೆ ಕೂದಲೆಲ್ಲ ಸಂಪೂರ್ಣವಾಗಿ ಒದ್ದೆ ಆಗಿರುತ್ತೆ. ಅವಳ ಮುಖ ವಿಕಾರ ಆಗಿರುತ್ತೆ.
ಕೂಡ್ಲೆ ತಿರುಗಿ ಸೀಟ್ ಕಡೆ ನೋಡ್ತಾನೆ, ಯಾರೂ ಕಾಣಿಸಲ್ಲ. ಕೂಡ್ಲೆ ಆ ಸೀಟಿಂದ ಎದ್ದು ಹೋಗ್ಬೇಕು ಅಂತ ಅನ್ಕೊಂತಾನೆ. ಆದ್ರೆ ಅವನ ಕೈ ಕಾಲುಗಳನ್ನೆಲ್ಲ ಕಟ್ಟಾಕಿರುವಂತ ಅನುಭವ. ಕೂಗ್ಬೇಕು ಅಂತ ಅನ್ಕೊಂತಾನೆ, ಅವನ ಧ್ವನಿ ಆಚೆನೆ ಬರೋದಿಲ್ಲ. ಉಸಿರಾಡಕ್ಕಾಗದೆ ಒದ್ದಾಡ್ತಾನೆ. ಆದ್ರೆ ಬಸ್ನ ಬೇರೆ ಪ್ರಯಾಣಿಕರಿಗೆ ಇದರ ಅರಿವೇ ಇರೋದಿಲ್ಲ. ಅವರೆಲ್ಲ ನಿದ್ದೆ ಮಾಡ್ತಾನೆ ಇರ್ತಾರೆ. ಬೆಳಿಗ್ಗೆ ಆರು ಗಂಟೆ ಹೊತ್ತಿಗೆಲ್ಲ ಬಸ್ ಬೆಂಗಳೂರು ತಲುಪುತ್ತೆ. ಎಲ್ರು ಸೀಟಿಂದ ಮೇಲೇಳ್ತಾರೆ. ಆದ್ರೆ ಸೀಟ್ ನಂಬರ್ ಹದಿಮೂರರ ವ್ಯಕ್ತಿ ಮಾತ್ರ ಅಲ್ಲೇ ಮಲಗಿರೋದನ್ನ ನೋಡಿ ಎಲ್ರಿಗೂ ಅನುಮಾನ ಶುರುವಾಗುತ್ತೆ. ಅದೇ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಯುವ ಪೊಲೀಸ್ ಅಭಿಮನ್ಯು ಮುಂದೆ ಹೋಗಿ ಉಸಿರಾಟವನ್ನ ಪರೀಕ್ಷೆ ಮಾಡ್ತಾನೆ. ಆ ವ್ಯಕ್ತಿ ಪ್ರಾಣ ಅದಾಗ್ಲೇ ಹೊರಟೋಗಿದೆ ಅಂತ ಅಭಿಮನ್ಯುಗೆ ಅರ್ಥ ಆಗುತ್ತೆ. ಆ ವ್ಯಕ್ತಿ ಶವವನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಾಗ ಸಹಜವಾಗಿಯೇ ಸಾವಾಗಿದೆ ಅಂತ ರಿಪೋರ್ಟ್ ಬರುತ್ತೆ. ಆದ್ರೆ ಸಾವಿಗೆ ಮುಂಚೆ ಅನುಭವಿಸಿರೋ ಅನುಭವಗಳು ಆ ವ್ಯಕ್ತಿಗೆ ಮಾತ್ರ ಗೊತ್ತು. ಆದ್ರೆ ನಿಜವಾಗ್ಲೂ ಏನ್ ನಡೀತು ಅಂತ ಹೇಳೋದಿಕ್ಕೆ ಆ ವ್ಯಕ್ತಿ ಈಗ ಜೀವಂತ ಆಗಿಲ್ಲ. ಇದು ಈ ಬಸ್ಸಲ್ಲಿ ನಡೀತಾ ಇರೋ ನಾಲ್ಕನೇ ಸಾವಾಗಿರೋದ್ರಿಂದ ಈ ಸಾವುಗಳ ಹಿಂದೆ ಏನೋ ನಿಗೂಢತೆ ಇದೆ ಅಂತ ಅಭಿಮನ್ಯುಗೆ ಅನ್ಸೋಕ್ ಶುರು ಆಗುತ್ತೆ. ಯುವ ಪೊಲೀಸ್ ಅಭಿಮನ್ಯು ಸ್ವಂತ ಇಂಟ್ರೆಸ್ಟ್ ಇಂದ ಈ ಸಾವುಗಳ ಹಿಂದಿರೋ ನಿಗೂಢತೆಯನ್ನ ಭೇದಿಸಬೇಕು ಅಂತ ಅನ್ಕೊಂತಾನೆ. ವಿಶಾಖ ಟ್ರಾವೆಲ್ಸ್ ವಿಸಿಟ್ ಮಾಡಿ ಮೊದಲನೇ ಸಾವಾಗಿದ್ದ ದಿನದಿಂದ ನಾಲ್ಕನೇ ಸಾವಾಗಿದ್ದ ದಿನದವರೆಗೆ ಎಲ್ಲಾ ಪ್ರಯಾಣಿಕರ ಮಾಹಿತಿ ತರ್ಸ್ಕೊತಾನೆ ಮತ್ತು ಆ ಬಸ್ನಲ್ಲಿ ತೀರ್ಕೊಂಡಿದ್ದ ಆ ನಾಲ್ಕು ವ್ಯಕ್ತಿಗಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ತರ್ಸ್ಕೊತಾನೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನ ವಿವರವಾಗಿ ಪರಿಶೀಲಿಸಿದಾಗ ಗೊತ್ತಾದ ವಿಷಯ ಅಂದ್ರೆ ಅವರೆಲ್ಲ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಒಂದ್ ಗಂಟೆ ನಡುವೆನೆ ಪ್ರಾಣ ಕಳ್ಕೊಂಡಿದ್ರು. ಅಂದ್ರೆ ಆ ಸಮಯದಲ್ಲಿ ಬಸ್ಸು ಚಾರ್ಮಾಡಿ ಘಾಟ್ನ ಸುತ್ತಮುತ್ತಾನೆ ಇರುತ್ತೆ. ಆದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಸಹಜ ಸಾವು ಅಂತ ಮೆನ್ಷನ್ ಮಾಡಿರೋದ್ರಿಂದ ಇವೆಲ್ಲ ಆಕಸ್ಮಿಕನಾ ಅಥವಾ ಆ ಪ್ರದೇಶದಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಅಥವಾ ನಿಜವಾಗ್ಲೂ ಬಸ್ಸಲ್ಲೇ ಸಮಸ್ಯೆ ಇದೆಯಾ ಅಂತ ಅಭಿಮನ್ಯುಗೆ ಗೊಂದಲ ಆಗತ್ತೆ. ಹಾಗೆ ಸತ್ತಿರುವ ಆ ನಾಲ್ಕು ವ್ಯಕ್ತಿಗಳ ವಿವರವನ್ನ ಗಮನಿಸಿದಾಗ ಇನ್ನೊಂದು ಶಾಕಿಂಗ್ ವಿಷಯ ಗೊತ್ತಾಗತ್ತೆ. ಅದೇನಂದ್ರೆ ಆ ನಾಲ್ಕು ವ್ಯಕ್ತಿಗಳು ಪ್ರಾಣ ಕಳ್ಕೊಂಡಿದ್ದು ಸೀಟ್ ನಂಬರ್ ಹದಿಮೂರರಲ್ಲಿ. ಹಾಗಾದ್ರೆ ನಿಜವಾಗ್ಲೂ ಸಮಸ್ಯೆ ಇರೋದು ಆ ಸೀಟ್ ಅಲ್ಲ ಅಂತ ಅನುಮಾನ ಶುರು ಆಗತ್ತೆ. ಆದ್ರೆ ಕಳೆದ ಮೂರು ತಿಂಗಳಲ್ಲಿ ಆ ಸೀಟಲ್ಲಿ ತುಂಬಾ ಜನ ಸುರಕ್ಷಿತವಾಗಿ ಪ್ರಯಾಣ ಮಾಡಿದ್ದಾರೆ. ಆದ್ರೆ ಈ ನಾಲ್ಕು ಜನ ಅದೇ ಸೀಟಲ್ಲಿ ಯಾಕೆ ಪ್ರಾಣ ಕಳ್ಕೊಂಡ್ರು ಅಂತ ಅಭಿಮನ್ಯುಗೆ ಅರ್ಥನೇ ಆಗಲ್ಲ. ಸತ್ತಿರೋ ಈ ನಾಲ್ಕು ಜನರಿಗೆ ಮೊದಲೇ ಪರಿಚಯ ಇತ್ತ, ಈ ನಾಲ್ಕು ಜನಕ್ಕೆ ಏನಾದ್ರೂ ಸಂಬಂಧ ಇದೆಯಾ ಅಂತ ತಿಳ್ಕೊಬೇಕು ಅಂತ ಯೋಚನೆ ಮಾಡ್ತಾನೆ. ಆ ಸತ್ತ ವ್ಯಕ್ತಿಗಳ ಮನೆಗಳಿಗೆ ಹೋಗಿ ವಿಚಾರಿಸೋದಕ್ಕೆ ಶುರು ಮಾಡ್ತಾನೆ. ಮೊದಲ ಮೂರು ವ್ಯಕ್ತಿಗಳ ಮನೆಯಲ್ಲಿ ವಿಚಾರಿಸಿದಾಗ ಆ ಮೂವರು ಮೊದಲೇ ಪರಿಚಯ ಇರೋರು, ಆ ಮೂವರು ಸ್ನೇಹಿತರು ಅಂತ ಗೊತ್ತಾಗತ್ತೆ. ಜೊತೆಗೆ ಅವರು ಪ್ರಭಾವಿಗಳ ಮಕ್ಕಳು ಕೂಡ ಆಗಿರ್ತಾರೆ. ಆದ್ರೆ ನಾಲ್ಕನೇ ವ್ಯಕ್ತಿಯ ಮನೆಯಲ್ಲಿ ಹೋಗಿ ವಿಚಾರಿಸಿದಾಗ ಅವನಿಗೂ ಈ ಮೂವರು ವ್ಯಕ್ತಿಗಳಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಜೊತೆಗೆ ಅವನೊಬ್ಬ ಸಾಮಾನ್ಯ ಕುಟುಂಬದ ಹುಡುಗ ಆಗಿರ್ತಾನೆ. ಈ ನಾಲ್ಕು ವ್ಯಕ್ತಿಗಳಿಗೂ ಮೊದಲೇ ಪರಿಚಯ ಇರೋದಾಗಿದ್ರೆ ಒಂದು ಕನ್ಕ್ಲೂಷನ್ ಬರ್ಬೋದಿತ್ತು. ಆದ್ರೆ ನಾಲ್ಕನೇ ವ್ಯಕ್ತಿಗೂ ಈ ಮೂವರು ವ್ಯಕ್ತಿಗಳಿಗೂ ಯಾವುದೇ ಸಂಬಂಧನೇ ಇಲ್ಲ. ಹಾಗಾದ್ರೆ ಆ ನಾಲ್ಕನೇ ವ್ಯಕ್ತಿ ಸೀಟ್ ನಂಬರ್ ಹದಿಮೂರಲ್ಲಿ ಕೂತಿರೋದ್ರನ್ನೇ ಪ್ರಾಣ ಕಳ್ಕೊಂಡ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಸೀಟ್ ನಂಬರ್ ಅಲ್ಲಿ ತುಂಬಾ ಜನ ಸುರಕ್ಷಿತವಾಗಿ ಪ್ರಯಾಣ ಮಾಡಿದ್ದಾರೆ. ಈ ಸಾವುಗಳ ಹಿಂದಿರೋ ಪ್ಯಾಟರ್ನ್ ಅಭಿಮನ್ಯುಗೆ ಅರ್ಥನೇ ಆಗಲ್ಲ.
ಇದ್ರ ಬಗ್ಗೆ ಗಾಢವಾಗಿ ಯೋಚಿಸಿದಾಗ ಅವನಿಗೊಂದು ಯೋಚನೆ ಬರುತ್ತೆ. ಅದೇನಂದ್ರೆ, ಈ ನಾಲ್ಕು ಜನ ಒಂದೇ ದಿನ ಯಾವತ್ತಾದ್ರೂ ಟ್ರಾವೆಲ್ ಮಾಡಿದಾರ ಅಂತ. ಕೂಡಲೇ ವಿಶಾಖ ಟ್ರಾವೆಲ್ಸ್ ಹೋಗಿ ಇನ್ನು ಆರು ತಿಂಗಳುಗಳ ಪ್ರಯಾಣಿಕರ ಡೀಟೇಲ್ಸ್ ತಗೋತಾನೆ. ಈ ವಿವರಗಳನ್ನ ಪರಿಶೀಲಿಸ್ತಾ ಇರುವಾಗ ಸುಮಾರು ಐದು ತಿಂಗಳುಗಳ ಹಿಂದೆ ಈ ನಾಲ್ಕು ಜನ ಒಂದೇ ದಿನ ವಿಶಾಖ ಟ್ರಾವೆಲ್ಸ್ ಪ್ರಯಾಣ ಮಾಡಿದಾರೆ ಅಂತ ಗೊತ್ತಾಗತ್ತೆ. ಆಶ್ಚರ್ಯ ವಿಷಯ ಅಂದ್ರೆ, ಅವತ್ ರಾತ್ರಿ ಪ್ರಯಾಣದಲ್ಲಿ ಪ್ರಯಾಣ ಮಾಡಿರೋರು ಕೇವಲ ಹತ್ತು ಜನ ಮಾತ್ರ. ಅದರಲ್ಲಿ ಐದು ಜನ ಚಾರ್ಮಾಡಿ ಘಾಟ್ಗಿಂತ ಮೊದಲೇನೆ ಬಸ್ಸಿಂದ ಇಳ್ಕೊಂಡಿದ್ರು. ಇನ್ನು ಉಳಿದ ಐದ್ ಜನರಲ್ಲಿ ನಾಲ್ಕು ಜನ ಇವರು, ಇನ್ನೊಬ್ಳು ಓರ್ವ ಹುಡುಗಿ. ಇನ್ನೊಂದು ಆಶ್ಚರ್ಯ ವಿಷಯ ಅಂದ್ರೆ ಆ ಹುಡುಗಿ ಕೂತಿದ್ದು ಸೀಟ್ ನಂಬರ್ ಹದಿಮೂರರಲ್ಲಿ. ಇಲ್ಲಿ ಏನೋ ತಪ್ಪು ನಡೆದಿದೆ ಅಂತ ಅಭಿಮನ್ಯುಗೆ ಅನ್ಸೋಕ್ ಶುರು ಆಗುತ್ತೆ. ಆ ಹುಡುಗಿಯ ಅಡ್ರೆಸ್ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅವಳ ಮನೇಲಿ ವಿಚಾರಿಸಿದಾಗ ಆ ಹುಡುಗಿ ತೀರ್ಕೊಂಡು ಅದಾಗಲೇ ಐದ್ ತಿಂಗಳಾಯ್ತು ಅಂತ ವಿಷಯ ತಿಳಿಯುತ್ತೆ. ಅವಳ ಸಾವಿನ ದಿನಾಂಕ ಕೇಳಿದಾಗ ಈ ನಾಲ್ಕು ಜನ ಪ್ರಯಾಣ ಮಾಡಿದ ದಿನಾನೇ ಅವಳು ತೀರ್ಕೊಂಡಿರ್ತಾಳೆ. ಈ ನಾಲ್ಕು ಜನಕ್ಕೂ ಅವಳ ಸಾವಿಗೂ ಏನೋ ಸಂಬಂಧ ಇದೆ ಅಂತ ಮೇಲ್ನೋಟಕ್ಕೆ ಅಭಿಮನ್ಯುಗೆ ಅನ್ಸೋಕ್ ಶುರು ಆಗುತ್ತೆ. ಆ ಘಟನೆ ನಡೆದ ರಾತ್ರಿ ಬಸ್ ಡ್ರೈವರ್ ಯಾರು ಅಂತ ತಿಳ್ಕೊಂಡ್ರೆ ವಿಚಾರ ಗೊತ್ತಾಗ್ಬೋದು ಅಂತ ಅನ್ಕೊಂತಾನೆ. ಆ ರಾತ್ರಿ ಬಸ್ ಓಡಿಸ್ತಾ ಇದ್ದ ಡ್ರೈವರ್ನ ಪತ್ತೆ ಹಚ್ಚಿ ವಿಚಾರಣೆ ಮಾಡ್ತಾನೆ. ಆಗ ಆ ಡ್ರೈವರ್ ಆ ಬಸ್ನಲ್ಲಿ ನಡೆದ ಘಟನೆಯನ್ನ ವಿವರಿಸ್ತಾನೆ. ಅವತ್ ರಾತ್ರಿ ಬಸ್ಸಲ್ಲಿ ತುಂಬಾ ಕಡಿಮೆ ಜನ ಇದ್ರು. ಅರ್ಧಕ್ಕರ್ಧ ಜನ ಚಾರ್ಮಾಡಿ ಘಾಟ್ಗಿಂತ ಮೊದಲೇನೆ ಇಳ್ಕೊಂಡಿದ್ರು. ಕೊನೆಗೆ ಬಸ್ಸಲ್ಲಿ ಉಳಿದಿದ್ದು ಐದ್ ಜನ ಮಾತ್ರ. ಅದರಲ್ಲಿ ಓರ್ವ ಹುಡುಗಿ, ಅವಳು ಅಸ್ತಮಾ ಪೇಷಂಟ್. ಅವತ್ತು ಕಾರಣಾಂತರಗಳಿಂದ ಕಂಡಕ್ಟರ್ ಬಂದಿರಲಿಲ್ಲ. ನಾನು ಬಸ್ ಓಡಿಸ್ತಾ ಇದ್ದೆ. ಆ ಮೂವರು ಸ್ನೇಹಿತರು ಆ ಹುಡುಗಿಗೆ ಚುಡಾಯಿಸೋಕೆ ಶುರು ಮಾಡ್ತಾರೆ. ಅವಳಿಗೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಕೋಪಗೊಂಡ ಆಕೆ ಅದರಲ್ಲಿ ಒಬ್ಬ ವ್ಯಕ್ತಿಯ ಕೆನ್ನೆಗೆ ಬಾರಿಸ್ತಾಳೆ. ಅದರಿಂದ ಅವರೆಲ್ಲ ಇನ್ನಷ್ಟು ಕೋಪಗೊಳ್ತಾರೆ. ಅದರಲ್ಲಿದ್ದ ಒಬ್ಬ ಅವಳ ಬ್ಯಾಗ್ ಕಿತ್ಕೊಂಡು ಆಕೆಯ ಇನ್ಹೇಲರ್ನ ಬಸ್ಸಿಂದ ಆಚೆ ಬಿಸಾಕ್ತಾನೆ. ಕೆಲವೇ ಕ್ಷಣದಲ್ಲಿ ಆಕೆಗೆ ಉಸಿರಾಟ ತೊಂದರೆ ಶುರುವಾಗುತ್ತೆ. ಇನ್ಹೇಲರ್ ಇಲ್ಲದೆ ಇರೋ ಕಾರಣ ಆಕೆ ಉಸಿರಾಟ ತೊಂದರೆಯಿಂದ ಅಲ್ಲೇ ಒದ್ದಾಡಿ ಪ್ರಾಣ ಬಿಡ್ತಾಳೆ. ಇವರು ಪ್ರಭಾವಿಗಳ ಮಕ್ಕಳಾಗಿದ್ದ ಕಾರಣ ನಾನು ಇದ್ರ ಬಗ್ಗೆ ಎಲ್ಲೂ ಬಾಯ್ ಬಿಡ್ಲಿಲ್ಲ. ಆದ್ರೆ ಕರ್ಮ ಅವರನ್ನ ಬಿಡ್ಲಿಲ್ಲ. ಅವರೆಲ್ಲ ಒಬ್ಬೊಬ್ಬರಾಗಿ ಪ್ರಾಣ ಕಳ್ಕೊಂಡ್ರು ಅಂತ ಡ್ರೈವರ್ ಹೇಳ್ತಾನೆ. ಆಗ ಅಭಿಮನ್ಯು ಆ ನಾಲ್ಕನೇ ವ್ಯಕ್ತಿ ಏನ್ ಮಾಡ್ತಿದ್ದ ಅಂತ ಕೇಳಿದಾಗ ಅವನು ಈ ಗಲಾಟೆಯಲ್ಲಿ ಇನ್ವಾಲ್ವ್ ಆಗಿರ್ಲಿಲ್ಲ, ಅವನು ಅವನ್ ಪಾಡಿಗೆ ಕೂತಿದ್ದ ಅಂತ ಹೇಳ್ತಾನೆ. ಆಗ ಅಭಿಮನ್ಯುಗೆ ಅರ್ಥ ಆಗತ್ತೆ, ತನ್ನ ಸಾವಿಗೆ ಕಾರಣ ಆದವ್ರನ್ನ ಮತ್ತು ಕಣ್ಮುಂದೆ ಅಪರಾಧ ನೋಡಿಯೂ ಸುಮ್ಮನಿದ್ದ ಆತನನ್ನು ಕೂಡ ಆಕೆನೇ ಭಯ ಹುಟ್ಟಿಸಿ ಸಾಯಿಸಿದಾಳೆ ಅಂತ. ಈ ವಿಷಯಗಳನ್ನೆಲ್ಲ ಅಭಿಮನ್ಯು ಮೇಲಾಧಿಕಾರಿಗೆ ತಿಳಿಸ್ತಾನೆ ಹಾಗೂ ಆಕೆಯ ತಂದೆ ತಾಯಿಗೂ ಅವ್ರ ಮಗಳ ಸಾವಿನ ಅಸಲಿ ಕಾರಣವನ್ನ ತಿಳಿಸ್ತಾನೆ. ಈ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರೂ ಅದ್ರ ಬಗ್ಗೆ ಮಾಹಿತಿ ಕೊಡದೇ ಇರೋ ಅಪರಾಧಕ್ಕಾಗಿ ಡ್ರೈವರ್ನ ಜೈಲಿಗೆ ಕಳಿಸ್ತಾರೆ. ಆ ದಿನ ಬಸ್ಸಲ್ಲಿ ಇದ್ದು ಆಕೆ ತೊಂದರೆ ಕೊಟ್ಟವ್ರಿಗೆ, ಆಕೆಗೆ ಸಹಾಯ ಮಾಡದೆ ಕೈಕೊಟ್ಟು ಕೂತವ್ರಿಗೆ ಎಲ್ರಿಗೂ ಶಿಕ್ಷೆ ಆಯ್ತು. ಇನ್ಮೇಲೆ ಈ ಬಸ್ಸಲ್ಲಿ ಯಾವುದೇ ತೊಂದರೆ ಆಗಲ್ಲ ಅಂತ ಅಭಿಮನ್ಯು ಊಹಿಸ್ಕೋತಾನೆ. ಆದ್ರೆ ಅಭಿಮನ್ಯು ಗೊತ್ತಿರ್ಲಿಲ್ಲ ಅವನು ಇಡೀ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಒಬ್ಬ ವ್ಯಕ್ತಿ ಮಿಸ್ ಆಗಿದ್ದಾನೆ ಅಂತ.
ಒಂದಿನ ಕೆಲಸದ ನಿಮಿತ್ತ ಅಭಿಮನ್ಯು ಮಂಗಳೂರಿಂದ ಬೆಂಗಳೂರಿಗೆ ಹೋಗೋ ಸನ್ನಿವೇಶ ಬರುತ್ತೆ. ಅಭಿಮನ್ಯು ಬೇಕಂತಲೇ ಸೀಟ್ ನಂಬರ್ ಹದಿಮೂರನ್ನ ಬುಕ್ ಮಾಡ್ಕೋತಾನೆ. ಆಕೆ ಸಾವಿಗೆ ಕಾರಣ ಆಗಿರೋರಿಗೆಲ್ಲ ಶಿಕ್ಷೆ ಆಯ್ತು, ಇನ್ಯಾವುದು ತೊಂದರೆ ಆಗಲ್ಲ ಅಂತ ಅಭಿಮನ್ಯು ಭಾವಿಸಿರ್ತಾನೆ. ಬಸ್ ಎಂದಿನಂತೆ ಒಂಬತ್ತು ಗಂಟೆಗೆ ಮಂಗಳೂರಿಂದ ಹೊರಡುತ್ತೆ. ಬಸ್ ಸಾಗ್ತಾ ಸಾಗ್ತಾ ಪ್ರಯಾಣಿಕರೆಲ್ಲ ನಿದ್ದೆಗೆ ಜಾರ್ತಾರೆ. ಆದ್ರೆ ಅಭಿಮನ್ಯು ಮಾತ್ರ ಎಚ್ಚರವಾಗಿನೇ ಇರ್ತಾನೆ. ಬಸ್ ಚಾರ್ಮಾಡಿ ಘಾಟಲ್ಲಿ ನಿಧಾನವಾಗಿ ಸಾಗ್ತಾ ಚಾರ್ಮಾಡಿ ಘಾಟ್ ಚೆಕ್ ಪೋಸ್ಟ್ ಬಳಿ ಬರುತ್ತೆ. ಅಲ್ಲಿ ಅಭಿಮನ್ಯುಗೆ ಪರಿಚಯ ಇರೋನೆ ಆ ರಾತ್ರಿಯ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಅಭಿಮನ್ಯು ಅವನ್ಗೆ ಹಾಯ್ ಹೇಳ್ತಾನೆ. ಬಸ್ ಚೆಕ್ ಪೋಸ್ಟ್ ಇಂದ ಮುಂದೆ ಸಾಗತ್ತೆ. ಆಗ ಅಭಿಮನ್ಯುಗೆ ಸಡನ್ ಆಗಿ ಒಂದು ಯೋಚನೆ ಬರುತ್ತೆ. ಆ ಹುಡುಗಿ ಪ್ರಾಣ ಕಳ್ಕೊಂಡಿದ್ ರಾತ್ರಿ ಆ ಚೆಕ್ ಪೋಸ್ಟ್ ನ ಸೆಕ್ಯೂರಿಟಿ ಗಾರ್ಡ್ ಬಸ್ ಒಳಗಡೆ ಬಂದು ಒಂದು ನಾರ್ಮಲ್ ಚೆಕ್ ಮಾಡಿದ್ರು ಆ ಹುಡುಗಿಯ ಸಮಸ್ಯೆ ಗೊತ್ತಾಗ್ತಾ ಇತ್ತು. ಅವನ್ ಕರ್ತವ್ಯ ಲೋಪನೆ ಇದಕ್ಕೆಲ್ಲ ಕಾರಣ ಅಂತ ಅನ್ಕೊಂತಾನೆ. ಕೂಡ್ಲೆ ಚೆಕ್ ಪೋಸ್ಟ್ ನಲ್ಲಿ ಡ್ಯೂಟಿ ಮಾಡ್ತಿದ್ದ ತನ್ನ ಸ್ನೇಹಿತಂಗೆ ಕಾಲ್ ಮಾಡಿ ಆ ಘಟನೆ ನಡೆದಿದ್ದ ಡೇಟ್ ಹೇಳಿ ಆ ರಾತ್ರಿ ಚಾರ್ಮಾಡಿ ಘಾಟ್ನ ಚೆಕ್ ಪೋಸ್ಟ್ ಅಲ್ಲಿ ಯಾರು ಡ್ಯೂಟಿ ಮಾಡಿದ್ದಾರೆ ಅಂತ ಚೆಕ್ ಮಾಡಿ ಕಾಲ್ ಮಾಡು ಅಂತ ಹೇಳ್ತಾನೆ. ಬಸ್ನ ಪ್ರಯಾಣಿಕರೆಲ್ಲ ಮಲಗಿದ್ರು. ಆದ್ರೆ ಅಭಿಮನ್ಯು ಮಾತ್ರ ಈ ಘಟನೆ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅವನಿಗೆ ಪಕ್ಕದಲ್ಲಿ ಯಾರೋ ಕೂತಿದ್ದಾರೆ ಅನ್ನೋ ತರ ಅನ್ಸುತ್ತೆ. ಆದ್ರೆ ಕಣ್ಣಿಗೇನೂ ಕಾಣಿಸಲ್ಲ, ಬರೀ ಅನುಭವಕ್ಕೆ ಬರ್ತಾ ಇದೆ. ಒಂಥರ ವಿಚಿತ್ರ ವಾಸನೆ ಬರ್ತಾ ಇದೆ ಅಂತ ಅನ್ಸುತ್ತೆ. ಅವನ್ ಕಿವಿ ಪಕ್ಕದಲ್ಲಿ ಯಾರೋ ಉಸಿರಾಡ್ತಾ ಇದ್ದಾರೆ ಅಂತ ಅನ್ಸೋಕ್ ಶುರು ಆಗುತ್ತೆ. ಈ ವಿಲಕ್ಷಣ ಅನುಭವಕ್ಕೆ ಅಭಿಮನ್ಯುವಿನ ಕೈ ರೋಮಗಳೆಲ್ಲ ನಿಂತ್ಕೊಳ್ಳುತ್ತೆ. ಭಯ ಶುರು ಆಗುತ್ತೆ. ಈ ಸೀಟ್ ನಂಬರ್ ಹದಿಮೂರಲ್ಲಿ ಕೂತ್ ತಪ್ಪು ಮಾಡ್ದ್ನ, ಆಕೆಯ ಸೇಡು ಇನ್ನು ಮುಗ್ದಿಲ್ವಾ ಹಾಗಾದ್ರೆ ಅಂತ ಯೋಚನೆ ಮಾಡ್ತಾನೆ. ಅಷ್ಟರಲ್ಲಿ ಚೆಕ್ ಪೋಸ್ಟ್ ಇಂದ ಅವನ ಸ್ನೇಹಿತ ಕಾಲ್ ಮಾಡ್ತಾನೆ. ಅವನು ಹೇಳಿದ ವಿಷಯ ಕೇಳಿ ಅಭಿಮನ್ಯು ಜೀವನೇ ಬಾಯಿಗೆ ಬಂದಂಗಾಗತ್ತೆ. ಫೋನ್ನಲ್ಲಿ ಅವನ ಸ್ನೇಹಿತ ಹೇಳಿದ್ದೇನಂದ್ರೆ, ಅವತ್ ರಾತ್ರಿ ಆ ಘಟನೆ ನಡೆದ ದಿನ ಚಾರ್ಮಾಡಿ ಘಾಟ್ನ ಚೆಕ್ ಪೋಸ್ಟ್ ಅಲ್ಲಿ ಡ್ಯೂಟಿ ಮಾಡಿದ ವ್ಯಕ್ತಿ ಅಭಿಮನ್ಯುನೇ ಆಗಿದ್ದ. ಅವತ್ ರಾತ್ರಿ ಕರ್ತವ್ಯ ಲೋಪ ಎಕ್ಸ್ಪ್ಲೋನು ಅಭಿಮನ್ಯುನೇ. ಈಕೆಯ ಸಾವಿಗೆ ನಾನ್ ಕೂಡ ಪರೋಕ್ಷವಾಗಿ ಕಾರಣ ಆಗಿದ್ದೀನಿ, ಹಾಗಾದ್ರೆ ನನ್ ಮೇಲೂ ಈಕೆ ಸೇಡ್ ತೀರ್ಸ್ಕೋತಾಳ ಅಂತ ಗಾಬರಿ ಆಗ್ತಾನೆ. ಅವನ್ಗಾಗ್ತಿದ್ದ ಅನುಭವಗಳಿಂದ ಆಕೆ ಪಕ್ಕದಲ್ಲೇ ಕೂತಿದ್ದಾಳ ಅಂತ ಅರ್ಥ ಆಗುತ್ತೆ. ಸೀಟಿಂದ ಎದ್ದೇಳೋ ವ್ಯರ್ಥ ಪ್ರಯತ್ನ ಮಾಡ್ತಾನೆ. ಆದ್ರೆ ಏಳೋಕಾಗೋದೇ ಇಲ್ಲ. ಉಸಿರಾಡೋಕ್ಕೂ ಕಷ್ಟ ಆಗತ್ತೆ. ಕಿಟಕಿ ಗಾಜಲ್ಲಿ ಆತನ ಪಕ್ಕದ ಸೀಟಲ್ಲಿ ತಲೆ ಬಗ್ಸ್ಕೊಂಡು ಕೂತಿರೋ ಒಂದು ಹುಡುಗಿ ಕಾಣಿಸ್ತಾಳೆ. ಕೂಗೋದಿಕ್ಕೂ ಆಗದೆ ಇರೋ ತರ, ಎದ್ದು ಹೋಗೋದಿಕ್ಕೂ ಆಗದೆ ಇರೋ ತರ ಆಕೆ ಅಭಿಮನ್ಯುನ ತಡೆದಿದ್ಲು. ಕೊನೆ ಪಕ್ಷ ಕ್ಷಮೆನಾದ್ರೂ ಕೇಳೋಣ ಅಂತ ಕಿಟಕಿ ಕಡೆ ನೋಡ್ತಾನೆ. ಅಲ್ಲಿ ಆಕೆಯ ವಿಕಾರ ರೂಪ ನೋಡಿ ಭಯದಲ್ಲೇ ಸೀಟ್ ಮೇಲೆ ಪ್ರಜ್ಞೆ ತಪ್ಪಿ ಬಿಡ್ತಾನೆ. ಬಸ್ ಬೆಳಿಗ್ಗೆ ಬೆಂಗಳೂರು ರೀಚ್ ಆಗತ್ತೆ. ಸೀಟ್ ಮೇಲೆ ಇನ್ನೂ ಕಣ್ಮುಚ್ಚಿ ಕೂತಿರೋ ಅಭಿಮನ್ಯು ನೋಡಿ ಎಲ್ರೂ ಕಂಗಾಲಾಗ್ತಾರೆ. ಅಭಿಮನ್ಯು ಕೂಡ ಪ್ರಾಣ ಕಳ್ಕೊಂಡಿದ್ದಾನೆ ಅಂತ ಭಾವಿಸ್ತಾರೆ. ಅಷ್ಟರಲ್ಲಿ ಕಂಡಕ್ಟರ್ ಬಂದು ಅಭಿಮನ್ಯು ಮುಖದ ಮೇಲೆ ನೀರ್ ಹಾಕ್ತಾನೆ. ಅಭಿಮನ್ಯು ಕಣ್ ತೆರೀತಾನೆ. ರಾತ್ರಿ ಘಟನೆ ಎಲ್ಲ ನೆನೆಸ್ಕೊಂಡು ನಾನಿನ್ನು ಬದುಕಿದೀನ ಅಂತ ಅಭಿಮನ್ಯುಗೆ ಆಶ್ಚರ್ಯ ಆಗತ್ತೆ. ತನ್ನನ್ನ ಪ್ರಾಣ ಸಮೇತ ಬಿಟ್ಟಿದ್ದಕ್ಕೆ ಅವಳಿಗೆ ಮನ್ಸಲ್ಲೇ ಧನ್ಯವಾದ ಹೇಳ್ತಾನೆ. ಆದ್ರೆ ಅಭಿಮನ್ಯು ಮಾಡಿರೋ ತಪ್ಪಿಂದ ಅವನು ಈ ರೂಟಲ್ಲಿ ಓಡಾಡುವಾಗೆಲ್ಲ ಈ ಭಯ ತಪ್ಪಿದ್ದಲ್ಲ. ಯಾಕಂದ್ರೆ ಸತ್ಮೇಲೆ ಆತ್ಮಗಳು ನಮ್ಮನ್ನು ಕಾಡುತ್ತೋ ಇಲ್ವೋ, ಆದ್ರೆ ನಾವು ಮಾಡಿದ ತಪ್ಪುಗಳಂತೂ ಕೊನೆವರೆಗೂ ನಮ್ಮನ್ನ ಕಾಡ್ತಾನೆ ಇರುತ್ತೆ.